ಹಾಯ್, ನಮಸ್ಕಾರ ಎಲ್ರಿಗೂ. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ನಮಗೆಲ್ಲರಿಗೂ ಗೊತ್ತೇ ಇದೆ ಚಿನ್ನಯ್ಯಗೆ ನಿನ್ನೆ ಬೇಲ್ ಆಗಿದೆ ಅಂತ ಅಂದ್ಬಿಟ್ಟು, ಅಂದರೆ ಒಂದು ಜಾಮೀನು, ಒಂದು ಷರತ್ತುಬದ್ಧ ಜಾಮೀನು ಸಿಕ್ಕಿದೆ ಅಂತ ಅಂದ್ಬಿಟ್ಟು. ಸೊ ಷರತ್ತುಗಳು ಏನಪ್ಪ ಇದೆ ಮೇಯ್ನ್ ಆಗಿ ಅಂತ ಅಂದರೆ, ಅವರು ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಅಥವಾ ಯೂಟ್ಯೂಬಲ್ಲೂ ಅಥವಾ ಮೀಡಿಯಾಗಳಲ್ಲೂ ಮಾತಾಡೋ ಹಾಗೆ ಇಲ್ಲ. ನಮಗೆಲ್ಲರಿಗೂ ಗೊತ್ತೇ ಇತ್ತು. ಈವನ್ ಎಸ್ ಐ ಟಿ ತನಿಖೆ ನಡೆಯುವಾಗ ಏನು ಚಿನ್ನಯ್ಯ ಸಾಕ್ಷಿಯಾಗಿದ್ದರು, ಆ ಟೈಮಲ್ಲಿ ಒಂದು ನ್ಯಾಷನಲ್ ಮೀಡಿಯಾ ಚಾನಲಲ್ಲೂ ಅವರು ಒಂದು ಇಂಟರ್ವ್ಯೂ ಕೊಟ್ಟಿದ್ರು. ಪ್ಲಸ್ ಕೆಲವೊಂದು ಯೂಟ್ಯೂಬ್ ಚಾನಲಲ್ಲೂ ಅವರು ಒಂದು ಇಂಟರ್ವ್ಯೂನ ಮಾಡಿದ್ರು, ಸಂದರ್ಶನ ಕೊಟ್ಟಿದ್ರು. ಸೊ ಆ ರೀತಿ ಯಾವುದೇ ಒಂದು ಸಂದರ್ಶನಗಳು ಈಗ ಈಗಿನ ಒಂದು ಎಸ್ ಐ ಟಿ ತನಿಖೆ ನಡೆಯುವಾಗ ಕೊಡಬಾರ್ದು ಅಂತ ಅನ್ನುವಂಥ ಒಂದು ಮೇನ್ ಷರತ್ತನ್ನು ಕೊಟ್ಟಿದ್ದಾರೆ. ಸೊ ಏನಪ್ಪಾ ಅಂತ ಅಂದರೆ, ಈಗ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವ್ರಿಗೂ ಗಡಿ ಪಾರು ಏನು ಆದೇಶ ಇತ್ತು, ಅದು ಸಹ ಆದೇಶ ರದ್ದು ಆಗಿದ್ದು, ಮತ್ತು ಈಗ ಸೌಜನ್ಯ ಹೋರಾಟಗಾರರಲ್ಲಿ ಅಂದ್ರೆ ಸಂತಸನೂ ಇರುತ್ತೆ ಮತ್ತು ಚಿನ್ನಯ್ಯ ಮೇಲೆ ಬೇಜಾರು ಇದೆ. ಯಾಕೆ ಅಂತಂದ್ರೆ ಚಿನ್ನಯ್ಯ ಹೋರಾಟಗಾರರನ್ನ ಚಿನ್ನಯ್ಯ ಅವರು ಕಾಂಟ್ಯಾಕ್ಟ್ ಮಾಡಿ ಧರ್ಮಸ್ಥಳದಲ್ಲಿ ಈ ರೀತಿ ಎಲ್ಲ ಪ್ರಕರಣಗಳು ನಡೆದಿದೆ, ಇದಕ್ಕೆ ನಾನು ಒಂದು ನನ್ನ ಮನಸ್ಸಲ್ಲಿ ಏನು ತಪ್ಪು ಒಂದು ಭಾವನೆ ಕಾಡ್ತಾ ಇದೆ, ಹಾಗಾಗಿ ನಾನು ಸಾಕ್ಷಿ ಹೇಳ್ತೀನಿ ಅಂತ ಅಂದ್ಬಿಟ್ಟು ಕೆಲವೊಂದು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ. ಸೊ ಹೇಳ್ತೀನಿ ಅಂತ ಹುಡ್ಕೊಂಬಂದು ಹೇಳಿದ್ದಾರೆ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಸೌಜನ್ಯ ಹೋರಾಟಗಾರರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ವಕೀಲರಂದ್ರೆ ಏನು ಒಂದು ಲಾಯರ್ನ ತಂಡ ಇಟ್ಬಿಟ್ಟು ಅವ್ರಿಗೂ ಸಪೋರ್ಟ್ ಮಾಡಿ ಆ ವಿಷಯಗಳು ಹೊರಗೆ ಬರೋ ಥರ ಮಾಡ್ತಾರೆ. ಆದರೆ ಫೈನಲಿ ಅದೇನಾಗುತ್ತೆ ಅಂತಂದರೆ, ಎಸ್ ಐ ಟಿ ತನಿಖೆ ಶುರು ಆದಮೇಲೆ ಚಿನ್ನಯ್ಯನ ಮಾತು ಚೇಂಜ್ ಆಗ್ತಾ ಹೋಗುತ್ತೆ. ಏನಾದರೂ ಹೇಳಿದವರು ಧರ್ಮಸ್ಥಳದಲ್ಲಿ ನಾನು ಕೆಲವೊಂದು ಕೆಲಸ ಮಾಡ್ತಾ ಅಂದರೆ ನಲವತ್ತೈದು ವರ್ಷ ಈಗ ಏನು ಚಿನ್ನಯ್ಯಗೆ, ಕೆಲವು ವರ್ಷಗಳ ಹಿಂದೆ ಒಂದು ಕಂಟಿನ್ಯೂಸ್ ಒಂದು ಟ್ವೆಂಟಿ ಇಯರ್ಸ್ ನಾನು ಧರ್ಮಸ್ಥಳದಲ್ಲಿ ವರ್ಕ್ ಮಾಡಿದ್ದೀನಿ. ಆವಾಗ ಈ ರೀತಿ ಒಂದು ಪ್ರಕರಣಗಳಾಗಿತ್ತು. ಏನು ಅನಾಥ ಶವಗಳನ್ನೆಲ್ಲ ಮಣ್ಣು ಮಾಡೋದು, ಈ ರೀತಿ ಎಲ್ಲ ಕೆಲಸ ಮಾಡ್ತಾ ಇದ್ದೆ. ಮತ್ತು ಎಷ್ಟೋ ಹೆಣ್ಣು ಮಕ್ಕಳ ಒಂದು ಅತ್ಯಾಚಾರ ನಡೆದಿದೆ, ಅದರ ಕೊಲೆಗಳು ನಡೆದಿದೆ ಅಂತ ಹೇಳ್ತಾರೆ. ಬಟ್ ಅದೆಲ್ಲ ಹೇಳಿದಾಗ ಏನಾಗುತ್ತೆ ಅಂದರೆ, ಅದು ಕೋರ್ಟ್ ಮುಂದೆ ಫಸ್ಟ್ ಸ್ಟೇಟ್ಮೆಂಟಲ್ಲಿ ಹಾಗೆ ಅವ್ರು ಹೇಳೋದು. ಅದಾದಮೇಲೆ ಸ್ವಲ್ಪ ದಿನ ನಂತರ ಅಂದರೆ ಎಸ್ ಐ ಟಿ ತನಿಖೆ ನಡೆಯುವಾಗ ಮತ್ತೆ ಅವ್ರ ಮಾತು ಚೇಂಜ್ ಆಗುತ್ತೆ. ಅಂದರೆ ಆ ರೀತಿ ಅಲ್ಲ, ಸೌಜನ್ಯ ಹೋರಾಟಗಾರರು ನನಗೆ ಫೋರ್ಸ್ ಮಾಡಿ ಈ ರೀತಿ ಹೇಳ್ಸಿದ್ರು ಅಂತ ಅಂದ್ಬಿಟ್ಟು. ಸೊ ಈ ರೀತಿ ಒಂದು ಬದಲಾವಣೆ ಮಾಡೋ ಹಾಗಿಲ್ಲ, ಒಂದು ಹೇಳಿಕೆಯ ಬದಲಾವಣೆಗಳು ಸುಮ್ಮ ಸುಮ್ಮನೆ ಅಂದರೆ ಹೋದ್ ಸರಿ ಅವರು ಒಂದು ತಲೆಬುಡ ತೊಗೊಂಬಂದು ಏನು ಕೋರ್ಟಿಗೆ ಕೊಟ್ಟರು, ಆ ರೀತಿ ಎಲ್ಲ ಮಾಡೋ ಹಾಗಿಲ್ಲ. ಮತ್ತು ಧರ್ಮಸ್ಥಳ ಒಂದು ಜಾಗನ ಬಿಟ್ಟು ಅವರು ಹೊರಗೆ ಹೋಗುವ ಹಾಗಿಲ್ಲ. ಸೊ ಈ ರೀತಿ ಒಂದು ಷರತ್ತುಗಳನ್ನ ಅವ್ರ ಮೇಲೆ ವಿಧಿಸಿ ಹೊರ ಕಳಿಸಿದ್ದಾರೆ. ಸೊ ಏನು ಜಿಲ್ಲೆಯಲ್ಲಿ ಏನಿದ್ರು ಈಗ ಅವ್ರು ಮತ್ತೆ ಧರ್ಮಸ್ಥಳಕ್ಕೆ ಬರಲೆ ಬರಬೇಕಾಗುತ್ತೆ. ಸೊ ಅಲ್ಲಿ ಒಂದು ಸ್ವಲ್ಪ ದಿನ ಎಸ್ ಐ ಟಿ ತನಿಖೆ ಆಗೋ ತನಕನೂ ಅಲ್ಲೇ ಇರಬೇಕಾಗುತ್ತೆ. ಮತ್ತು ಎಸ್ ಐ ಟಿ ತನಿಖೆಯಲ್ಲಿ ಎಸ್ ಐ ಟಿಯ ಒಂದು ಸಿಬ್ಬಂದಿ ಯಾವಾಗಲೇ ಕರೆದ್ರೂ ಸಹ ಚಿನ್ನಯ್ಯ ಹೋಗಿ ಅವರ ಒಂದು ತನಿಖೆಗೆ ಸಹಾಯ ಮಾಡಬೇಕಾಗುತ್ತೆ. ಸೊ ಇಷ್ಟು ಷರತ್ತುಗಳು ಅವ್ರ ಮೇಲಿದೆ. ಡಿಸೆಂಬರ್ ಹದಿನಾರನೇ ತಾರೀಕು ಒಂದು ಮೌನ, ಮಹಿಳೆಯರ ಒಂದು ಮೌನ ಪ್ರತಿಭಟನೆ ನಡೆಯಲಿದೆ. ಸೊ ಅದಕ್ಕೆ ಆದಷ್ಟು ಜಾಸ್ತಿ ಜನ ಸೇರಿ ಮತ್ತು ಒಂದು ಆ ಪ್ರತಿಭಟನೆಗೆ ಸಪೋರ್ಟ್ ಮಾಡಿ ಅಂತ ಅಂದ್ಬಿಟ್ಟು ಬೇಡ್ಕೊತೀನಿ. ಏನಪ್ಪ ಅಂತಂದರೆ, ಇಲ್ಲಿ ತನಕ ಧರ್ಮಸ್ಥಳ ಪ್ರಕರಣಗಳಿಗೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗಿದೆ, ಹೆಣ್ಣು ಮಕ್ಕಳ ಅತ್ಯಾಚಾರ ಮತ್ತು ಸಾವುಗಳ ಸಂಭವಿಸಿದೆ, ಅಸಹಜ ಸಾವುಗಳು ಜಾಸ್ತಿ ಆಗಿದೆ ಅಂತ ಏನು ಹೇಳ್ತಾ ಇದ್ದಾರೆ, ಅದಕ್ಕೆ ಎಸ್ ಐ ಟಿ ಅವರು ನೀಟಾಗಿ ತನಿಖೆ ಮಾಡಲಿ ಅಂತ ಅಂದ್ಬಿಟ್ಟು ಒಂದು ಮೌನವಾಗಿ ಒಂದು ಸ- ಪ್ರತಿಭಟನೆ ಮಾಡೋಣ ಅಂತ ಅಂದ್ಬಿಟ್ಟು ಏನು ಮಹಿಳೆಯರೆಲ್ಲ ಸೇರಿಕೊಂಡು ಮಾಡ್ತಾ ಇದ್ದಾರೆ. ಸೊ ಇದು ರಿಯಲಿ ಒಂದು ಗ್ರೇಟ್ ಅಂತ ಅನ್ಬೋದು. ಅಂದರೆ ಹೆಣ್ಣು ಮಕ್ಕಳಿಗೋಸ್ಕರ ಹೆಣ್ಣು ಮಕ್ಕಳೇ ಒಂದು ಮುಂದೆ ಬಂದು ಮಾತಾಡಬೇಕಂತ ಒಂದು ಸಮಾಜದಲ್ಲಿ ನಾವಿದ್ದೀವಿ. ಸೊ ಆ ಹೆಣ್ಣು ಮಕ್ಕಳಿಗೆ ಒಂದು ಅವರ ಒಂದು ಏನು ಆಸೆ ಸೌಜನ್ಯ ಪ್ರಕರಣಕ್ಕೆ ಮತ್ತು ಕೆಲವು ಹಲವು ಪ್ರಕರಣಗಳು ಏನು ನಡೆದಿದೆ ಎಲ್ಲದಕ್ಕೂ ನ್ಯಾಯ ಸಿಗಲಿ ಅಂತ ಅಂದ್ಬಿಟ್ಟು ಅದು ಆದಷ್ಟು ಬೇಗ ಈಡೇರಲಿ ಮತ್ತು ಪ್ರತಿಭಟನೆಗೆ ಪ್ರತಿಯೊಬ್ಬರು ಸಹಾಯ ಮಾಡಿ, ಸಪೋರ್ಟ್ ಮಾಡಿ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಕೇಳ್ಕೊತಾ ಇದ್ದೀನಿ. ಸೊ ಬೆಳ್ತಂಗಡಿಯ ಸುತ್ತಮುತ್ತ, ಬೆಳ್ತಂಗಡಿಯಲ್ಲಿ ಅಂದರೆ ಬೇರೆ ಸ್ಟೇಟಿಂದ ಹೋಗೋದಾದರೂ, ಬೇರೆ ಒಂದು ಜಿಲ್ಲೆಗಳಿಂದ ಹೋಗೋದಾದರೂ ಪ್ರಯತ್ನ ಪಡಿ, ಆದರೆ ಹೋಗಿ ಅಟೆಂಡ್ ಆಗಿ. ಇನ್ ಕೇಸ್ ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಮನೆಯಿಂದನೇ ಅವರಿಗೆ ಒಂದು ಸಪೋರ್ಟ್ನ ಕೊಡಿ ಅಂತ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಬೆಳ್ತಂಗಡಿಯಲ್ಲಿ ಏನು ಈ ಪ್ರತಿಭಟನೆ ಡಿಸೆಂಬರ್ ಹದಿನಾರನೇ ತಾರೀಕು ಇಟ್ಕೊಂಡಿದ್ದಾರೆ, ಇದು ಸಕ್ಸಸ್ಫುಲ್ ಆಗಲಿ ಮತ್ತು ಈ ಒಂದು ಪ್ರತಿಭಟನೆಯಿಂದ ಅಲ್ಲಿರುವಂಥ ಏನು ಒಂದು ಕೆಲವೊಂದು ಪ್ರಕ ಆ, ಪ್ರಕರಣಗಳು ಏನು ನಡೆದಿದೆ ಅದಕ್ಕೆಲ್ಲ ನ್ಯಾಯ ಸಿಗಲಿ ಅಂತ ಅಂತ ನಾವು ಕೂಡ ಬೇಡ್ಕೊಳ್ಳೋಣ. ಸೊ ಫೈನಲಿ ಎಲ್ಲರಿಗೂ ಬೇಕಾಗಿರೋದು ಒಂದೇ, justice for Soujanya. Thank you so much for watching the video. Thanks a lot.